ಇವತ್ತೆರಡು ಕಿವಿಗೆ ಇಂಪಾಗಿಸುವಂತಹ ವಿಚಾರಗಳಿವೆ. ಒಂದು ಸಂಚಿತ್ ಅಭಿನಯದ ಮ್ಯಾಂಗೋ ಪಚ್ಚ ಬಗ್ಗೆ, ಮತ್ತೊಂದು ಸತೀಶ್ ನಿನಾಸಂ ನಟನೆಯ the rise of ಅಶೋಕನ ಬಗ್ಗೆ. ಎಸ್, ಮೊದಲಿಗೆ ಮ್ಯಾಂಗೋ ಪಚ್ಚ ಬಗ್ಗೆ ನೋಡೋದಾದ್ರೆ, ಕಿಚ್ಚ ಸುದೀಪ್ ಅವರ ಅಕ್ಕನ ಮಗ ಜೂನಿಯರ್ ಕಿಚ್ಚ ಅಂತಾನೆ ಕರೆಸಿಕೊಳ್ತಿರುವ ಸಂಚಿತ್ ಅವರ ಮ್ಯಾಂಗೋ ಪಚ್ಚ ಸಿನಿಮಾ ಜನವರಿ ಫಿಫ್ಟೀನ್ತ್ಗೆ ರಿಲೀಸ್ ಆಗ್ತಿದೆ. ಡೇಟ್ ಮಾರ್ಕ್ ಮಾಡಿ ಇಟ್ಕೊಳ್ಳಿ, ಜನವರಿ ಫಿಫ್ಟೀನ್ತ್ಗೆ. ಇನ್ನು ಸಂಚಿತ್ ಅವರ ಮೊದಲ ಸಿನಿಮಾದ ಮೊದಲ ಹಾಡನ್ನ ರಿಲೀಸ್ ಮಾಡಿದ್ದಾರೆ. ಹಸ್ರವ್ವ ಅನ್ನೋ ಕ್ರೇಜಿ ಹಾಡು ಸ್ಲೋ ಪಾಯ್ಸನ್ ಆಗಿ ಕಿಕ್ ಕೊಡ್ತಿದೆ. ಮತ್ತೆ ಮತ್ತೆ ಕೇಳುವಂತೆ ಮಾಡುವ ಚರಣ್ ರಾಜ್ ಅವರ ಟ್ಯೂನ್ ಒಂದು ಬ್ಯೂಟಿಫುಲ್ ವೈಬ್ ನ ಕ್ರಿಯೇಟ್ ಮಾಡ್ತಿದೆ. ಈ ಹಾಡಿನ ಲಿರಿಕ್ಸ್ ಕೂಡ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಲಿರಿಕ್ಸ್ ಬರೆದಿರುವುದು ಡೈರೆಕ್ಟರ್ ವಿವೇಕ್ ಹಾಗೂ ಎಡಿಟರ್ ಶರತ್ ಅವರು. ಎವ್ರಿ ಫ್ರೇಮ್ ನ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ವಿವೇಕ್. ಸಂಚಿತ್ ಸಿನಿಮಾ ಎಂಟ್ರಿಗೆ ಈ ತರ ಸಾಂಗ್ ಒಂದು ಬೇಕಿತ್ತಂತ ಅನ್ನಿಸ್ತು. ಅಷ್ಟೇ ಅಲ್ಲ, ಈ ಸಿನಿಮಾದ ಆಡಿಯೋ ರೈಟ್ಸ್ ಕೂಡ ಭರ್ಜರಿ ಮೊತ್ತಕ್ಕೆ ಡೀಲ್ ಆಗಿದೆ. ಒಂದು ಡೆಬ್ಯೂ ಹೀರೋ ಸಿನಿಮಾಗೆ ಇಷ್ಟೊಂದು ದೊಡ್ಡ ಮೊತ್ತ ಸಿಗ್ತಾ ಇರೋದು ನಿಜವಾಗ್ಲೂ ರೆಕಾರ್ಡ್ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಸರೇಗಮ ಯೂಟ್ಯೂಬ್ ನಲ್ಲಿ ಹಸ್ರವ ಸಾಂಗ್ ರಿಲೀಸ್ ಆಗಿದೆ, ನೋಡಿ ಮಜಾ ಮಾಡಿ. ಅದೇ ರೀತಿ ಸ್ಯಾಂಡಲ್ವುಡ್ನ ಅಭಿನಯ ಚತುರ ಅಂತಾನೆ ಕರೆಯಲ್ಪಡುವ ಸತೀಶ್ ನಿನಾಸಂ ನಟನೆಯ ಬಹು ನಿರೀಕ್ಷಿತ ಸಿನಿಮಾ the rise of Ashoka. ಈ ಒಂದು ಸಿನಿಮಾಗಾಗಿ ಸತೀಶ್ ನಿನಾಸಂ ಅವರು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಕನ್ನಡ ಚಿತ್ರರಂಗದ one of the big budgets cinema ಕೂಡ ಹೌದು. ಈ ಸಿನಿಮಾದ ಏಳೋ ಮಾದೇವ ಅಂತ ಒಂದು ಬ್ಯೂಟಿಫುಲ್ ಡೆವೋಷನಲ್ ಸಾಂಗ್ ರಿಲೀಸ್ ಆಗಿದೆ. ಇದರ ಲಿರಿಕ್ಸ್ ನ ಸ್ವತಃ ಸತೀಶ್ ನಿನಾಸಂ ಅವರೇ ಬರೆದಿರೋದು. ಸಾಂಗ್ ಕೂಡ ಸೂಪರ್ ಆಗಿದೆ, ನನ್ಗಂತೂ ಸಖತ್ ಇಷ್ಟ ಆಯ್ತು. ಕನ್ನಡ, ತಮಿಳು, ತೆಲುಗು ಮೂರು ಭಾಷೆಗಳಲ್ಲಿ ಈ ಹಾಡನ್ನ ರಿಲೀಸ್ ಮಾಡಿದ್ದಾರೆ. The Rise of Ashoka cinema release ಬಗ್ಗೆ ಇನ್ನೇನು ಸ್ವಲ್ಪ ದಿನದಲ್ಲೇ ಅನೌನ್ಸ್ ಆಗಲಿದೆ. ಅಶೋಕನ ಕ್ರಾಂತಿಯ ಕಿಡಿ ನೋಡುವುದಕ್ಕೆ ರೆಡಿಯಾಗಿರಿ.